ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರೂ ಸಹ ಈ ಒಂದು ಬರುತ್ತಿರುವಂತಹ 2025ರ ವಿಶ್ವವಸು ಸಂವತ್ಸರ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೆಯೇ ಈ ಒಂದು ವಾರ್ಷಿಕ ಭವಿಷ್ಯ ಅಂದ್ಕೂಡಲೇ ಏನಾಗದಪ್ಪ ಅಂದ್ರೆ, ಎಲ್ಲರಿಗೂ ಸಹ ನಮ್ಮ ಒಂದು ಆದಾಯ ವ್ಯಯ ಹೇಗಿದೆ, ನಮ್ಮ ಒಂದು ಮನೆಯ ವಾತಾವರಣ, ನಮ್ಮ ಕುಟುಂಬ, ನಮ್ಮ ವೃತ್ತಿ ಜೀವನ ಹೇಗಿದೆ ಅನ್ನುವಂಥ ಒಂದು ಕುತೂಹಲ ಇರ್ತದೆ, ಏನೋ ಹೇಗೋ ಅನ್ನುವಂಥದ್ದು. ಖಂಡಿತ ವೀಕ್ಷಕರೇ ಅದನ್ನ ನಾನು ತಿಳಿಸ್ಕೊಡ್ತೇನೆ. ಈ ಒಂದು ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತ ನಿಮಗೆಲ್ಲಾ ಪ್ರಮಾಣದಲ್ಲೂ ಕೂಡ ಗೊತ್ತಾಗ್ತದೆ ನಮ್ಮ ಒಂದು ರಾಶಿಯಲ್ಲಿ ಯಾವ ರೀತಿಯಾಗಿದೆ, ಹೇಗಿದೆ ಎನ್ನುವುದನ್ನ ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ ನೋಡಿದ್ರೆ ಪೂರ್ಣ ಪ್ರಮಾಣದಲ್ಲಿ ನಮಗೆ ಗೊತ್ತಾಗ್ತದೆ. ಇನ್ನು ಕೆಲವೊಂದು ಸಮಸ್ಯೆಗಳಿದ್ರು ಕೂಡ ಅದಕ್ಕೆ ನಾನು ಪರಿಹಾರ ಕೂಡ ತಿಳಿಸ್ಕೊಡ್ತೇನೆ, ಖಂಡಿತ ಕೊನೆಯವರೆಗೂ ವೀಕ್ಷಿಸಿ. ಇನ್ನು ಈ ಒಂದು ವಾರ್ಷಿಕ ಭವಿಷ್ಯ ದ್ವಾದಶಿ ರಾಶಿಗಳಲ್ಲಿ ಈ ಒಂದು ವೃಷಭ ರಾಶಿ, ಎರಡನೇ ರಾಶಿಯಾಗಿರುವಂತಹ ಈ ಒಂದು ವೃಷಭ ರಾಶಿ ಅವರ ಒಂದು ಆದಾಯ ವ್ಯಯ, ರಾಜಯೋಗ, ಅವಮಾನ ಹೀಗೆ ಯಾವ ರೀತಿಯಾಗಿದೆ ಎಂಬುದನ್ನ ಫಸ್ಟ್ ನಾವು ನೋಡ್ಕೋಬೇಕು. ಯಾಕಂದ್ರೆ ಮೊಟ್ಟ ಮೊದಲನೇದಾಗಿ ಪ್ರತಿಯೊಬ್ಬರು ಸಹ ನೋಡೋದು ಏನಪ್ಪಾ ಅಂದ್ರೆ ನಮ್ಮ ಆದಾಯ ಎಷ್ಟಿದೆ. ಯಾಕಂದ್ರೆ ಆದಾಯ ಚೆನ್ನಾಗಿತ್ತು ಅಂದ್ರೆ ಏ ಬಿಡು ನೋಡೋಣ, ಬೇಕಾದಾಗಿದೆ ಮಾಡೋಣ ಅನ್ನುವಂತಹ ಒಂದು ವಿಚಾರದಲ್ಲಿ ಇರ್ತಾರೆ. ಕೆಲವೊಂದು ರಾಶಿಗಳಲ್ಲಿ ಆದಾಯ ಕಡಿಮೆ ಇರ್ತದೆ, ಕೆಲವೊಂದು ರಾಶಿಗಳಲ್ಲಿ ಆದಾಯ ಹೆಚ್ಚಿರ್ತದೆ. ಆದ್ರೆ ಕಡಿಮೆ ಇದೆ ಅಂತ ಹೇಳಿ ಅವರು ಏನು ಹಾಗೆ ಕೂರೋದಿಲ್ಲ, ಆದ್ರೆ ಅವರಿಗೆ ಅವಕಾಶಗಳು ಬಹಳಷ್ಟು ಬರ್ತಾ ಇರ್ತದೆ. ಇನ್ನು ಜಾಸ್ತಿ ಇದೆ ಅಂತ ಹೇಳಿ ನಾವು ಸುಮ್ಮನೆ ಕುತ್ಕೊಂಡ್ರು ಆಗೋದಿಲ್ಲ, ಅಲ್ಲೂ ಸಹ ನಾವು ಕೆಲಸ ಕಾರ್ಯ ಮಾಡ್ತಾನೆ ಇರ್ಬೇಕು. ಅದಕ್ಕೆ ತಕ್ಕ ಹಾಗೆ ಖರ್ಚುಗಳು ಸಹ ಇರ್ತದೆ. ಸ್ವಲ್ಪ ಗಮನದಲ್ಲಿ ಇಟ್ಟುಕೊಂಡು ಇರ್ಬೇಕಾಗ್ತದೆ ಈ ಒಂದು ಸೂಚನೆ. ಯಾಕಂದ್ರೆ ಪ್ರತಿಯೊಂದು ರಾಶಿಗೂ ಸಹ ಅಷ್ಟೇ, ಯಾಕಂದ್ರೆ ಎಲ್ಲವೂ ಕೂಡ ಈಕ್ವಲ್ ಆಗಿರೋದಿಲ್ಲ, ಒಂದು ಹೆಚ್ಚು ಒಂದು ಕಡಿಮೆ. ಎಕ್ಸಾಂಪಲ್ ನಮ್ಮ ಒಂದು ಕೈ ಬೆರಳುಗಳೇ ನೋಡ್ಬೋದು, ಒಂದು ದೊಡ್ಡದು ಒಂದು ಸಣ್ಣದು ಒಂದು ಹೀಗೆಲ್ಲ ಇರ್ತಲ್ವ. ಹಾಗಾಗಿ ಪ್ರತಿಯೊಬ್ಬರ ರಾಶಿಯಲ್ಲೂ ಸಹ ಅಷ್ಟೇ, ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಅಷ್ಟೇ ಹಾಗೆ ಇರ್ತದೆ. ಹಾಗಾಗಿ ಎಲ್ಲ ಸೇರಿದ್ರೆ ಒಂದು ಮುಷ್ಟಿ ಅಲ್ವಾ. ಹಾಗೆ ಪ್ರತಿಯೊಂದು ಕೂಡ ಒಂದು ಆದಾಯ ಹೆಚ್ಚಿರ್ತದೆ, ವ್ಯಯ ಕಡಿಮೆ ಇರ್ತದೆ, ಇನ್ನೊಂದು ಅದರ ಅಪೋಸಿಟ್ ಆಗಿರ್ತದೆ. ಈ ರೀತಿ ಇರುವಾಗ ಅದನ್ನ ಸಮತೋಲನೆಯಾಗಿ ಮಾಡಿಕೊಂಡು ಹೋಗುವಂಥದ್ದು ನಮ್ಮ ಒಂದು ಜವಾಬ್ದಾರಿ ಇರ್ತದೆ. ಆದ್ರೆ ಅದನ್ನ ಹೇಗಿದೆ ಒಂದು ವಾರ್ಷಿಕ ಭವಿಷ್ಯ, ನಮ್ಮ ಆದಾಯ ವ್ಯಯ ಎಲ್ಲ ಹೇಗಿದೆ ಎಂಬುದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಖಂಡಿತ ಕೊನೆಯವರೆಗೂ ವೀಕ್ಷಿಸಿ ವೀಕ್ಷಕರೇ. ಇನ್ನು ದ್ವಾದಶಿ ರಾಶಿಗಳಲ್ಲಿ ಎರಡನೇ ರಾಶಿ ಅಂತ ಇದ್ದು ವೃಷಭ ರಾಶಿ. ಅವರ ಆದಾಯ ನೋಡುವುದಾದರೆ ಆದಾಯ 11 ಇದೆ, ವ್ಯಯ 5 ಇದೆ, ರಾಜಪೂಜೆ 1 ಇದ್ರೆ ಅವಮಾನ 3 ಇದೆ. ನಿಮಗೆ ಬಹುಶಃ ಈಗಾಗಲೇ ಗೊತ್ತಾಗಿರಬಹುದು ಅಲ್ವಾ? ಯಾಕಂದ್ರೆ ಆದಾಯ ನಾನು ಹೇಳಿದ್ದೇನೆ. ಅಯ್ಯೋ ಆದಾಯ 11 ಇದೆ, ಬೇಕಾದಾಗಿದೆ ನನಗೆ ಈ ವರ್ಷ, ಖಂಡಿತ ಚೆನ್ನಾಗಿದೆ. ಆದ್ರೆ ವ್ಯಯ 5 ಇದೆ, ಖರ್ಚು ಕಡಿಮೆ ಇದೆ, ನಡೀತದೆ ಈ ವರ್ಷ, ಯಾಕೆ ನಾನು ಹೋದ ವರ್ಷ ಕಷ್ಟಪಟ್ಟಿಲ್ವಾ ಅನ್ನುವಂಥದ್ದು ಮಾತು ಕೂಡ ಬರ್ತದೆ ಈ ಒಂದು ರಾಶಿಯವರಿಗೆ. ಯಾಕಂದ್ರೆ ಆದಾಯ ಹೆಚ್ಚಿದ್ರೆ ಸಹಜವಾಗಿ ಬರುವಂತ ಮಾತು. ಆದ್ರೂ ಸಹ ವೀಕ್ಷಕರೇ, ಈ ಒಂದು ಆದಾಯ ವ್ಯಯ ತಮ್ಮ ಒಂದು ಹತೋಟಿಲಿದ್ರೆ ಬಹಳ ಅನುಕೂಲ ಅಂತ ಹೇಳ್ಬೋದು. ಇನ್ನು ಈ ಒಂದು ಯುಗಾದಿ ಹಬ್ಬದ ವಾರ್ಷಿಕ ಭವಿಷ್ಯದಲ್ಲಿ ಈ ಒಂದು ರಾಶಿಯವರಿಗೆ 2025ರ ಈ ಒಂದು ವಿಶ್ವವಸು ನಾಮ ಸಂವತ್ಸರದಲ್ಲಿ ಈ ರಾಶಿಯವರಿಗೆ ಮಂಗಳವು 8ನೇ ಮನೆಯಿಂದ ಈ ಒಂದು ರಾಶಿಯಿಂದ ಸಾಗಬಹುದು. ಇನ್ನು ಗುರು 12ನೇ ಮನೆಯ ಮೂಲಕ ಪ್ರಯಾಣಿಸಬಹುದು. ಈ ಗ್ರಹಗಳ ಧನಾತ್ಮಕ ಪ್ರಭಾವದಿಂದಾಗಿ ವೃಷಭ ರಾಶಿಯವರಿಗೆ ತಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ಪ್ರಗತಿ ಹೊಂದುವ ಸಾಧ್ಯತೆ ಇದೆ. ಹಾಗೆ ಈ ರಾಶಿಯವರಿಗೆ ಯುಗಾದಿಯ ನಂತರ ಆದಾಯದಲ್ಲಿ ಸುಧಾರಣೆ ಕಾಣಬಹುದಾಗಿದೆ. ಅಂದ್ರೆ ಯಾವ್ದಾದೊಂದು ಪೆಂಡಿಂಗ್ ಏನಾದ್ರು ಇತ್ತು ಅಂತಂದ್ರೂ ಕೂಡ ಅದು ಈ ಒಂದು ಯುಗಾದಿಯ ನಂತರ ಅದು ಕ್ಲಿಯರ್ ಆಗುವಂತಹ ಒಂದು ಚಾನ್ಸಸ್ ಕಾಣ್ತಾ ಇದೆ ಅಂತ ಹೇಳಿ ತಿಳಿಸಲಾಗಿದೆ. ಆದರೆ ನಿರೀಕ್ಷಿತ ಲಾಭ ಸಿಗುವುದಿಲ್ಲ. ಅವರು ಏನು ಒಂದಿಷ್ಟು ಪರ್ಸೆಂಟ್ ಲಾಭ ಅಂತ ಇಡ್ತಾರಲ್ಲ, ಅದನ್ನು ದೊರಕುವುದಿಲ್ಲ ಅಂತ ಹೇಳಿ. ಹಾಗಾಗಿ ಈ ರಾಶಿಯ ಜನರು ಹೂಡಿಕೆ ಮಾಡುವಾಗ ಸ್ವಲ್ಪ ಮಟ್ಟಿಗೆ ಜಾಗರೂಕತೆಯಾಗಿರ್ಬೇಕಾಗ್ತದೆ. ಇನ್ನು ಹೂಡಿಕೆ ಮಾಡುವ ಮೊದಲು ಅವರ ಒಂದು ಹಿರಿಯರ ಸಲಹೆ ಅಥವಾ ತಜ್ಞರ ಸಲಹೆಯನ್ನು ತೆಗೆದುಕೊಂಡ್ರೆ ಬಹಳ ಅನುಕೂಲ ಅವರಿಗೆ. ಹಾಗೆ ಮತ್ತೊಂದೆಡೆ ಅನಿರೀಕ್ಷಿತ ವೆಚ್ಚಗಳು ಕೂಡ ಒದಗುತ್ತದೆ. ಸಡನ್ ಆಗಿ ಗೊತ್ತೇ ಆಗೋದಿಲ್ಲ ಯಾವಾಗ ಏನು ಅವರಲ್ಲಿ ಇರುವಂತಹ ಹಣ ಮೊತ್ತ ಏನಿದೆ ಸಡನ್ ಆಗಿ ಒಂದೊಂದ್ಸಲ ಹಾಕ್ಬೇಕಾಗ್ತದೆ. ಹಾಗಾಗಿ ಈ ಒಂದು ರಾಶಿಯ ಜನರು ವೆಚ್ಚ ಮಾಡುವ ಮುನ್ನ ಸ್ವಲ್ಪ ಜಾಗರೂಕತೆ ಆಗಿರ್ಬೇಕಾಗ್ತದೆ. ಅದಕ್ಕೆ ಆಗ್ಲೇ ನಾನು ನಿಮಗೆ ತಿಳಿಸಿದೆ, ಅವರು ಎಲ್ಲಾದ್ರೂ ಒಂದು ಹೂಡಿಕೆ ಮಾಡುವ ಮುನ್ನ ಸ್ವಲ್ಪ ಜಾಗರೂಕತೆಗಿರ್ಬೇಕು, ಅಷ್ಟೇ ಅಲ್ಲದೆ ಹಿರಿಯರ ಒಂದು ಸಲಹೆ ಕೂಡ ಪಡಿಬೇಕು ಅಂತ ಹೇಳಿ. ಹಾಗಾಗಿ ಈ ರಾಶಿಯ ಜನರು ಖರ್ಚಿನ ಬಗ್ಗೆ ಸ್ವಲ್ಪ ನಿಗಾ ವಹಿಸಬೇಕಾಗ್ತದೆ. ಇನ್ನು ಈ ರಾಶಿಯವರು ಮಾತನಾಡುವ ಕೌಶಲ್ಯವನ್ನು ಸುಧಾರಿಸಿಕೊಂಡ್ರೆ ಬಹಳ ಅನುಕೂಲ. ಹಾಗೆ ವೈವಾಹಿಕ ಜೀವನದಲ್ಲಿ ನೋಡುವುದಾದರೆ ತಾಳ್ಮೆಯಿಂದ ಇರಬೇಕಾಗ್ತದೆ. ಸಡನ್ ಆಗಿ ಸಟ್ಟಾಗಿ ಯಾವ್ದಾದ್ರು ಒಂದು ಹಠಾತ್ ಆಗಿ ನಿರ್ಧಾರ ತಗೊಂಡ್ರೆ ಅವರಿಗೆ ಆಗೋದಿಲ್ಲ ಮುಂದೆ. ಆದಷ್ಟು ಅವರು ಎಷ್ಟು ತಾಳ್ಮೆ ಇರ್ತಾರೋ ಅವರ ಕೆಲಸ ಕಾರ್ಯಗಳು ಕೂಡ ಅಷ್ಟೇ ಆರಾಮಾಗಿ ನಡೀತದೆ ಅಂತ ಹೇಳ್ಬೋದು. ಅದು ಕೂಡ ವೈವಾಹಿಕ ಜೀವನದಲ್ಲಿ. ಕೆಲವು ವಿಷಯಗಳಲ್ಲಿ ನಿಮ್ಮ ಕುಟುಂಬ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯಗಳು ಕೂಡ ಬರಬಹುದು. ಹಾಗೆ ವಿವಾದ ಚರ್ಚೆಗಳು ಕೂಡ ಅದು ಬರಬಹುದು. ಆದರೆ ಅದನ್ನು ತಪ್ಪಿಸಿದರೆ ಬಹಳಷ್ಟು ಅನುಕೂಲ.
ಯಾಕಂದ್ರೆ ಈ ಸಹಜ ಕುಟುಂಬ ಪರಿವಾರ ಅಂದಮೇಲೆ ಇರುವಂಥದ್ದು ಇಲ್ಲ ಅನ್ನೋದಿಲ್ಲ. ಆದಷ್ಟು ಅದನ್ನ ಅವನ ಅವಾಯ್ಡ್ ಮಾಡ್ಕೋಬೇಕು. ಯಾಕಂದ್ರೆ ವಾದ ಮಾಡ್ತಾ ಇದ್ರೆ ಅದ್ರಲ್ಲಿ ಅದ್ರ ಹಾಗೆ ಕಂಟಿನ್ಯೂ ಮುಂದುವರಿತಾ ಹೋಗ್ತದೆ ವಿನಃ ಅದು ನಿಲ್ಲೋದಿಲ್ಲ ಅಂತ ಹೇಳ್ಬೋದು. ಅದು ವಾದ ಮಾಡ್ಲಿಕ್ಕೆ ಬರುವ ಹಾಗೆ ನಾವು ಮಾಡ್ಕೊಳ್ಳೇಬಾರ್ದು. ಆದಷ್ಟು ಅಲ್ಲಿಗೆ ನಾವು ಸ್ಟಾಪ್ ಮಾಡ್ಬಿಡ್ಬೇಕು. ಕೆಲವೊಂದು ಮಾತುಗಳು ಹಾಗಿರ್ತದೆ. ಹಾಗಾಗಿ ಅದರಿಂದ ನಾವು ತಪ್ಪಿಸ್ಕೊಂಡ್ರೆ ಬಹಳಷ್ಟು ಅನುಕೂಲ ನಮಗೆ ಈ ಒಂದು ರಾಶಿಯವರಿಗೆ. ಇನ್ನು ಈ ರಾಶಿಯ ವಿದ್ಯಾರ್ಥಿಗಳಿಗೆ ಹೇಳುವುದಾದ್ರೆ ಖಂಡಿತ ಚೆನ್ನಾಗಿದೆ. ಆದ್ರೆ ಆ ಒಂದು ವಿದ್ಯಾರ್ಥಿಗಳು ಸ್ವಲ್ಪ ಕಷ್ಟಪಟ್ರೆ ಇನ್ನೂ ತುಂಬಾ ಚೆನ್ನಾಗಿ ಹೋಗ್ತಾರೆ ಅಂತ ಹೇಳ್ಬೋದು. ಈ ರಾಶಿಯ ವಿದ್ಯಾರ್ಥಿಗಳು ಯುಗಾದಿಯ ನಂತರ ಉತ್ತಮ ಫಲಿತಾಂಶ ಪಡೆಯಲಿದ್ದಾರೆ. ಇನ್ನು ಸ್ವಯಂ ಅಧ್ಯಯನಕ್ಕೆ ಇದು ಅವರಿಗೆ ಒಂದು ಉತ್ತಮ ಸಮಯ ಅಂತ ಕೂಡ ಹೇಳ್ಬಹುದು. ಆದರೆ ಶನಿಯ ಪ್ರಭಾವದಿಂದ ವಿದ್ಯಾರ್ಥಿಗಳು ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗುತ್ತದೆ. ಆದರೆ ವಿದ್ಯಾರ್ಥಿಗಳ ಒಂದು ಕಠಿಣ ಪರಿಶ್ರಮದಿಂದ ಅವರು ತಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ಅದ್ಭುತವಾಗಿ ಯಶಸ್ವಿ ಆಗ್ತಾರೆ. ಖಂಡಿತ ವೀಕ್ಷಕರೇ, ವಿದ್ಯಾರ್ಥಿಗಳಲ್ಲಿ ಅಷ್ಟೊಂದು ಕಾನ್ಫಿಡೆನ್ಸ್ ಇರ್ತದೆ. ಯಾಕೆ ನಾನು ಮಾಡ್ಬೇಕು, ಆಗೋಲ್ಲ ಅನ್ನುವಂಥ ಮಾತು ಅದನ್ನ ಅವರು ಮನಸ್ಸಿಗೆ ನಾನು ನನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ, ಯಾಕೆ ನಾನು ಮಾಡಿ ತೋರಿಸ್ತೀನಿ ಅನ್ನುವಂಥ ಒಂದು ಛಲ, ಒಂದು ಕಾನ್ಫಿಡೆನ್ಸ್ ಅಲ್ಲಿ ಇತ್ತು ಅಂದ್ರೆ 100% ಅವರು ತಮ್ಮ ಒಂದು ಗುರಿ ಮುಟ್ತಾರೆ. ಅದನ್ನೇ ಈ ಒಂದು ವಾರ್ಷಿಕ ಭವಿಷ್ಯದಲ್ಲಿ ಈ ಒಂದು ವಿದ್ಯಾರ್ಥಿಗಳಿಗೋಸ್ಕರ ಇದನ್ನ ನಾನು ತಿಳಿಸ್ತಾ ಇದ್ದೇನೆ. ಖಂಡಿತ ಅವರು ತಮ್ಮ ಒಂದು ಗುರಿ ಏನ್ ಇಟ್ಕೊಂಡಿರ್ತಾರಲ್ಲ ಅದನ್ನ ಸಾಧಿಸುವಲ್ಲಿ ಅವರು ಯಶಸ್ವಿಗೊಳಿಸ್ತಾರೆ, ಅದ್ಭುತ ಯಶಸ್ಸನ್ನು ಗಳಿಸ್ತಾರೆ. ಇನ್ನು ಈ ರಾಶಿಯವರಿಗೆ ಯುಗಾದಿ ಹಬ್ಬದ ನಂತರ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ನೋಡುವುದಾದರೆ ಅವರಿಗೆ ಧನಾತ್ಮಕ ಬದಲಾವಣೆಗಳು ಕೂಡ ಕಾಣಬಹುದು. ಅವರು ತಮ್ಮ ಒಂದು ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ತೋರಿಸಲು ಅವರು ಅವಕಾಶವನ್ನು ಕೂಡ ಪಡೆಯುತ್ತಾರೆ. ಯಾಕಂದ್ರೆ ಈ ರಾಶಿಯಲ್ಲಿ ಹಲವಾರು ರೀತಿಯಾದಂತಹ ಒಂದು ವೃತ್ತಿ ಕಾರ್ಯ ಕೆಲಸ ಕಾರ್ಯಗಳಲ್ಲಿ ತೊಡಗಿರ್ತಾರೆ. ಅಂತವ್ರು ಎಲ್ಲರಿಗೂ ಸಹ ತಮ್ಮದೇ ಆದಂತಹ ಒಂದು ಪ್ರತಿಭೆಯನ್ನು ಅವರು ತೋರ್ಪಡಿಸಿ ಅದರಲ್ಲಿ ಅವರು ಮುನ್ನುಗ್ತಾರೆ ಅನ್ನುವಂತಹ ಒಂದು ಮಾತನ್ನು ಹೇಳಲು ಇಚ್ಛೆಪಡುತ್ತೇನೆ. ಹಾಗೆ ಅವರ ಕೆಲಸಕ್ಕೆ ಮನ್ನಣೆಯು ಕೂಡ ದೊರಕುತ್ತದೆ. ಹಾಗೆ ಇನ್ನು ಸ್ವಂತ ಉದ್ಯಮವನ್ನು ಪ್ರಾರಂಭಿಸಲು ಬಯಸುವಂತಹವರಿಗೆ, ಈ ಒಂದು ರಾಶಿಯಲ್ಲಿರುವವರಿಗೆ ಅವರಿಗೆ ಈ ಒಂದು ಅವಧಿ ಕೂಡ ಸೂಕ್ತವಾಗಿದೆ. ಹಾಗೆ ಯುಗಾದಿಯ ನಂತರ ಈ ರಾಶಿಯ ಜನರು ತಮ್ಮ ಒಂದು ಆರೋಗ್ಯದ ಕಡೆ ಸ್ವಲ್ಪ ಮಟ್ಟಿಗೆ ಗಮನ ಹರಿಸಬೇಕಾಗ್ತದೆ. ಯಾಕಂದ್ರೆ ಕೆಲವೊಂದು ಪ್ರದೇಶಗಳಲ್ಲಿ, ಪ್ರಾಂತ್ಯಗಳಲ್ಲಿ ಹವಾಮಾನ ಬದಲಾವಣೆ ಆಗ್ತಾ ಇರ್ತದೆ. ಅದಕ್ಕೆ ತಕ್ಕ ಹಾಗೆ ಕೂಡ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣಬಹುದು. ಇನ್ನು ಈ ಒಂದು ರಾಶಿಯವರು ಆದಷ್ಟು ತಮ್ಮ ಒಂದು ಆಹಾರ ಸೇವನೆಯಲ್ಲಿ ಆದಷ್ಟು ಅವರು ಮಸಾಲೆಯುಕ್ತ ಪದಾರ್ಥವನ್ನ ಆದಷ್ಟು ಕಡಿಮೆ ಮಾಡಿದ್ರೆ ಬಹಳ ಅನುಕೂಲ ವೀಕ್ಷಕರೇ. ಯಾಕಂದ್ರೆ ಅವರಿಗೆ ಹೊಟ್ಟೆ ನೋವಿನ ಪ್ರಾಬ್ಲಮ್ಸ್ ಕೂಡ ಸ್ವಲ್ಪ ಮಟ್ಟಿಗೆ ಕಾಣ್ತಾ ಇದೆ. ಆದ್ರೆ ಎಲ್ಲರೂ ಸಹ ಹಾಗೆ ಇರೋದಿಲ್ಲ. ಕೆಲವರಿಗೆ ಮಸಾಲೆ ಎಣ್ಣೆ ಆಯಿಲ್ ಅಂಶ ಸ್ವಲ್ಪ ಕಡಿಮೆ ಇತ್ತು ಅಂದ್ರೆ ಬಹಳ ಅನುಕೂಲ ಅವರಿಗೆ. ಇನ್ನು ಮಸಾಲೆ ಸಾಮಾನು ಕೂಡ ಅಷ್ಟೇ, ಕೆಲವರಿಗೆ ಆಗ ಬರ್ತಾ ಇರೋದಿಲ್ಲ, ಆದ್ರೂ ಕೂಡ ಅವರು ಅಡ್ಜಸ್ಟ್ ಮಾಡ್ಕೊಂತಿರ್ತಾರೆ. ಅಂತವ್ರು ಅದನ್ನ ತ್ಯಜಿಸ್ಬಿಡಿ, ಬೇಡ, ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಆರೋಗ್ಯಕ್ಕೆ ಯಾವ ರೀತಿಯಾಗಿ ನಿಮಗೆ ಸೆಟ್ ಆಗ್ತದೋ ಆ ರೀತಿ ನೀವು ಆಹಾರ ಸೇವನೆ ಮಾಡ್ಕೊಂಡು ಆರಾಮಾಗಿರಿ ಅಂತ ಹೇಳ್ಬೋದು. ಇನ್ನು ಅವಿವಾಹಿತರಿಗೆ ಸಂಗಾತಿ ದೊರಕುವಂತಹ ಸಂಭವ ಕೂಡ ಇದೆ. ಅಂದ್ರೆ ಕಂಕಣ ಬಲ, ಯಾರಿಗೆ ಇನ್ನೂ ಲಗ್ನ ಆಗಿರೋದಿಲ್ಲೋ ಅಂತವರಿಗೆ, ಲಗ್ನಕ್ಕೆ ವಯಸ್ಸು ಬಂದಂತವರಿಗೆ ಈ ಒಂದು ಕಂಕಣ ಬಲ ಅಂತ ಹೇಳ್ತಾರಲ್ಲ, ಅದು ಕೂಡ ಕೈಗೂಡುವಂತಹ ಒಂದು ಸಂದರ್ಭ ಒದಗಲಿದೆ. ಆದರೆ ಸಂಬಂಧದಲ್ಲಿ ಆತುರದ ನಿರ್ಧಾರ ಮಾತ್ರ ತೆಗೆದುಕೊಳ್ಳಬಾರದು. ಅದು ನಮಗೆ ಸ್ವಲ್ಪ ಮಟ್ಟಿಗೆ ಕಷ್ಟವಾಗ್ತದೆ. ಯಾಕಂದ್ರೆ ಈ ಒಂದು ಲೈಫ್ ಲಾಂಗ್ ಇರುವಂತಹ ಒಂದು ಸಂಬಂಧ ಅಂದ್ರೆ ಇದು ಕಂಕಣ ಭಾಗ್ಯ. ಈ ಒಂದು ಕಂಕಣ ಭಾಗ್ಯದಲ್ಲಿ ನಮಗೆ ಯಾವುದು ಕೂಡ ಅಷ್ಟೇ ಗಡಿಬಿಡಿ ಮಾಡಬಾರ್ದು. ಸ್ವಲ್ಪ ನಿಧಾನದ ಪರವಾಗಿಲ್ಲ, ನಿಧಾನ ತಾಳ್ಮೆಯಿಂದ ಇದ್ದು ಕ್ಲಿಯರ್ ಆಗೆಲ್ಲ ನಮಗೆ ಸೆಟ್ ಆಗುತ್ತೆ ಅನ್ನುವಂತಹ ರೀತಿ ಇದ್ರೆ ಮಾತ್ರ ನಾವು ಮುಂದುವರಿಸ್ಬೇಕು. ಮುಂದಿನ ಮುಂದೆ ನೋಡೋಣ ಅಂತಂದ್ರೆ ಬಹಳ ವಜ್ಜೆ ಆಗ್ತದೆ ಅದು. ಹಾಗಾಗಿ ಆ ರೀತಿ ಮಾಡಬೇಡಿ. ಆದಷ್ಟು ಈ ಒಂದು ರಾಶಿಯವರು ಆದಷ್ಟು ಪ್ರಮಾಣದಲ್ಲಿ ತಾಳ್ಮೆಯಿಂದ ಇರಿ, ವಾದಾನ ಮಾಡ್ಲಿಕ್ಕೆ ಹೋಗ್ಬೇಡಿ. ಇನ್ನು ಆದಷ್ಟು ಅವರು ಸಮಾಧಾನ ಇದ್ರೆ ಅವರು ಎಲ್ಲಾ ಕೆಲಸದಲ್ಲೂ ಕೂಡ ಜಯ ಕೊಳ್ತಾರೆ ಅಂತ ಹೇಳ್ಬೋದು. ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.